ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಇವತ್ತು ನೋಡ್ರಿ, ಚಿನ್ನಿದ ಸ್ಕೂಲ್ ಇತ್ತು. ಚಿನ್ನಿ ಸ್ಕೂಲಿಗೆ ಹೋಗಾಳ. ಇವತ್ತು ಸಂಡೇ ಐತ್ರಿ. ಅಷ್ಟಾದರೂ ಆಕಿ ಸ್ಕೂಲ್ ಇಟ್ಟಾರ. ಯಾಕಂತ ಹೇಳಿದ್ರೆ ಆಕಿದ ಟ್ಯೂಸ್ಡೇ ಡ್ಯಾನ್ಸ್ ಕಾಂಪಿಟೇಷನ್ ಐತ್ರಿ. ಹಾಗಾಗಿ ಹೋಗ್ಯಾಳ ಇವತ್ತು. ಡ್ಯಾನ್ಸ್ ಪ್ರಾಕ್ಟೀಸಿಗೆ ಕರ್ದಾರಿ. ಬ್ಯಾಗ್ ಏನಿಲ್ಲ, colour dress with ID card ಮತ್ತು ಟಿಫನ್ ಬ್ಯಾಗ್ ಅಷ್ಟೆ. 9:30ಯಿಂದ 1 ಗಂಟೆ ಅಂತ ಹೇಳ್ಯಾರ್ರಿ. ಈಗ ಹೋಗಿ ಒಂದು ತಾಸು ಆಯ್ತು. ಈಕಿ ಜಳಕ ಮಾಡ್ಯಾಳ್ರಿ, ಆದ್ರೆ ಇನ್ನೂ ಅರ್ಬಿ ಹಾಕ್ಕೊಂಡಿಲ್ಲ. ನಾವು ನೋಡ್ರಿ, ಇವತ್ತು ಚುಕ್ಕಿದ ಕಟಿಂಗ್ ಮಾಡ್ಸಕ್ಕೆ ಹೋಗೋರದೇವಿ. ಕೂದಲ ಭಾಳ ಬಂದಾವ ಚುಕ್ಕಿವ. ಹಾಗಾಗಿ ತಲೆ ತೊಳ್ದೇನ ಆಕಿಗೆ. ಕಟಿಂಗ್ ಮಾಡಿಸ್ಕೊಂಬರ್ಬೇಕು ಹೋಗಿ. Hi madam.
Hi.
ಮೂಗೆಲ್ಲೈತಿ ನಿಂದು? ಎಲ್ಲೈತಿ? ತೋರ್ಸು. ನಿನ್ನ ಮೂಗೆಲ್ಲೈತಿ ತೋರ್ಸು, ತೋರ್ಸು. ಮೂಗೆಲ್ಲೈತಿ? ಹೆಂಗದ ಮೂಗು ತೋರ್ಸು. ಬಾಯಿ, ಬಾಯಿ. ಮತ್ತು ಇದನ್ನ ಕಣ್ಣು, ಕಣ್ಣು ಎಲ್ಲದಾವು? ಕಣ್ಣು ಎಲ್ಲದಾವು? ಎಲ್ಲಿ?
ಕಣ್ಣು ಅದಾಡು.
ಹ್ಞೂ, ಎಲ್ಲದಾವು ಇವು ಕಣ್ಣು? ಕಣ್ಣು, ಹಲ್ಲು, ಈ ನ್ಯಾಲ್ಗಿ, ಆ, ಕಿವಿ ಎಲ್ಲದಾವು? ಎಲ್ಲ ಗೊತ್ತೈತ್ರಿ, ಆದ್ರೆ ನಾಟಕ ಭಾಳ ಮಾಡ್ತಾಳ್ರಿ ಈಕಿ. ನಾಟಕನಾರಿ ಅದಾಳ ಭಾಳ ನಮ್ಮ ಚುಕ್ಕಿ. ಎಲ್ಲದಾವ ಕಣ್ಣು? ಹ್ಞೂ, ನೋಡು ಈಗ ಹೆಂಗೆ ತೋರಿಸ್ತಾಳೆ. ಕೂದ್ಲ, ಕೂದ್ಲ ಎಲ್ಲದಾವ? ಕೂದ್ಲ, ಕೂದ್ಲ ಇವು, ಇವು ಅವು ಹೈಬ್ರೋ ಅಲ್ಲ, ಇವು ಕೂದ್ಲ. ಹ್ಞೂ, ಕಟ್ಟಿಂಗ್ ಮಾಡ್ಸೋಣ, ಕಟಿಂಗ್ ಮಾಡ್ಸೋಣ. ತಲೆ ಎಲ್ಲೈತಿ ನಿಂದು? ಎಲ್ಲೈತಿ? ಏ ಹೊಲಸಿ. ನಾವಿಬ್ಬರ ಇರ್ತೀವಿ ಅಂತ ಹೇಳಿದ್ರು ನಮಗೆ ಹೆಂಗೆ ಟೈಮ್ ಹೋಕ್ಕೈತೆ ಅಂತ ಗೊತ್ತಾಗಂಗಿಲ್ಲ ರೀ. ಯಾಕಂತ ಹೇಳಿದ್ರೆ ನಮ್ಮ ಚುಕ್ಕಿ ಅಷ್ಟು ಕಾಡ್ತಾಳೆ. ಚುಕ್ಕಿ ಜೋಡಿ ಹೆಂಗೆ ಟೈಮ್ ಹೋಕ್ಕೈತೆ ಅಂತ ಗೊತ್ತಾಗಂಗಿಲ್ಲ. ಕಾಡ್ತಾಳನು ಮತ್ತು ಅಷ್ಟು ಚಂದ ಚಂದ ಮಾತಾಡ್ತಾಳೆ ರೀ. ಆಕಿ ಮಾತು ಕೇಳಾಕ ಒಂಥರ ಆರಾಮ ಅನ್ನಿಸ್ತೈತಿ, ಖುಷಿ. ಅವ್ರ ಅಕ್ಕ ಹೇಳ್ತಾಳ್ರಿ ಈಕಿ, ಹೊಚ್ಚಲ್ ಮ್ಯಾಗ ಕುಂದ್ರಬೇಡ. ಹೆಂಗದ? ಹಾಂ, ಏ ಚಿನ್ನಿ, ಹೊಚ್ಚಿ ಕುಂದ್ರಬೇಡ. ಹೆಂಗೆ? ಏ ಚಿನ್ನಿ. ಹ್ಞೂ, ಬಿಡು, ತಿನ್ಬಾರ್ದು. ಹ್ಞೂ, ಹಿಂಗೆ ಹೇಳೋದನ, ಏ ಚಿನ್ನಿ ಹೊಚ್ಚಿ ಕುಂದ್ರಬೇಡ ಅಂತೇಳಿ. ಹ್ಞೂ, ಹಿಂಗಂದ್ರೆ ಏ ಚಿನ್ನಿ ಹೊಚ್ಚನ್ಯಾಗ ಕುಂದ್ರಬೇಡ ಅಂದಂಗೆ ನೋಡ್ರಿ.
ನೋಡೋಣ್ರಿ, ಕಟಿಂಗ್ ಮಾಡ್ಸಕ್ಕೆ ಹೋಗ್ಬೇಕು, ಚಿನ್ನಿ ಕರ್ಕೊಂಬರಕ್ಕೆ ಹೋಗ್ಬೇಕು. ಇವತ್ತು ಆಟೋದವ್ರು ಇರಂಗಿಲ್ಲ, ಅವ್ರ ಪಪ್ಪನ ಹೋಗಿ ಬಿಟ್ಟು ಬಂದಾರ, ಮತ್ತು ಕರ್ಕೊಂಬರಕ್ಕೆ ಹೋಗ್ಕಾರ ವಾಪಸ್. ಕುರ್ಚಿ ಮ್ಯಾಗ ಎಲ್ಲಿ ಕುಂತಿ ಹೇಳ, ಹೆಂಗೆ ಹೇಳೋದು? ಕುರ್ಚಿ ಮ್ಯಾಗ ಕೂತು ಹೇಳ. ನೋಡ್ರಿ, ನಮ್ಮ ಚುಕ್ಕಿ ಕುರ್ಚಿ ಹತ್ತಿ ಕುಂತಾಳು. ಎಲ್ಲಿ ಕುಂತಿ? ಅದನ್ನ ಖುಷಿಲೇ ಹೇಳ್ತಾಳ ಮತ್ತು, ಕುರ್ಚಿ ಮ್ಯಾಗ ಕೂತು ಅಂತೇಳಿ. ಕೂತು ಕೂತು. ಬಾಬಾ ಏನು ಮಾಡತ್ತಾನ?
ಅವ ಅಪ್ಪ
ಹ್ಞೂ, ಏನು ಮಾಡತ್ತಾನ ಬಾಬಾ?
ಕಾಕ.
ಹಾಂ.
ಕ.
ಅಕ್ಕ.
ಕ.
ಹ್ಞೂ.
ಕ. ಕಣ್ಣುಚ್ಚ.
ಅಕ್ಕ ಕಣ್ಣು ಮುಚ್ಚ. ಹ್ಞೂ, ಹೌದು, ನಿದ್ದೆ ಹತ್ತೈತಿ.
ಅವ.
ಅವರಿಬ್ರು ತಂದೆ ಮಗಳು ಒಂದು ಕಡೆ.
ಅಮ್ಮಿ.
ನಾವಿಬ್ರು ಒಂದು ಕಡೆ.
ಚುಕ್ಕುತು.
ಕುರ್ಚಿ ಕುಂತು. ಎಲ್ಲಿ ಕುಂತಿ ನೀನು?
ಚಿ.
ಕುರ್ಚಿ ಕುಂತು.
ಚಿಕ್ಕುತು ಕಿಚುಕುತು ಕಿಚುಕುತು ಕಿಚಿ.
ಅಪ್ಪ ಕೊಡು ಎಲ್ಲಾರ್ಗು, ಅಪ್ಪ ಕೊಡು, ಅಪ್ಪ ಕೊಡು. ಹಾಯ್ ಮೇಡಮ್, ಹಾಯ್.
I.
ಬವ್ವ ಅದಾವ ಯಾರ ತಲ್ಯಾಗ?
ಅಮ್ಮಿ.
ನೋಡು, ಅದಾವೇನ?
ವ ರ.
ಐತೆ ಹೂವ ಐತೆ.
ಅತಿ.
ನೋಡುನ, ಎಲ್ಲೈತಿ ಎಲ್ಲೈತಿ?
ಸಿ.
ಸುಳ್ಳೆ.
ಸಿ.
ನನ್ನ ತಲ್ಯಾಗೇನು ಬವ್ವ ಆಗ್ಯಾವೇನ?
ವ ದ.
ನೋಡು, ಸಿಕ್ಕ್ರ ನೋಡಿ ನಿನಗೆ ಬವ್ವ. ನಿನ್ನ ತಲ್ಯಾಗ ಇರ್ಬೇಕು ನೋಡು.
ಅಮ್ಮಿ.
ಇವತ್ತು ನೋಡ್ರಿ, ಚುಕ್ಕಿದ ಕಟಿಂಗ್ ಮಾಡ್ಸಕ್ಕೆ ಹೋಗೋದು ಕ್ಯಾನ್ಸಲ್ ಆತು. ಮಳೆ ಬರಾಕತ್ತಿತ್ತು, ಹಾಗಾಗಿ ಮಳೆ ಒಳಗೆ ಹುಡುಗರು ಕರ್ಕೊಂಡು ಹೋಗೋದಿಲ್ಲ ಅಂಥೇಳಿ ಬಿಟ್ವಿ, ಹೋಗಲಿಲ್ಲ. ಈಕಿಗೆ ಶಾಂಪು ಹಾಕಿ ತಲೆ ತೊಳೆದಿದ್ದೆ ಕಟಿಂಗ್ ಮಾಡಿಸ್ಬೇಕಂತ ಹೇಳಿ. ಈಕಿ ರಂಗೋಲಿ, ಮಣ್ಣು ಏನು ಸಿಗ್ತೈತಿ ಎಲ್ಲ ತೊಗೊಂಡು ತಲೆ ಹಾಕೋತಾಳ್ರಿ ಈಕಿ ಉಡಾಳ್. ಹಾಯ್ ಮಾಡ, ಹಾಯ್.
I.
ಮಮ್ಮ ತಿನ್ರಿ ಏನು?
ಅಮ್ಮನ.
ಮಮ್ಮುಣ್ರಿ.
ಅಮ್ಮನಿ.
ನೀವು ಉಣ್ರಿ.
ಒನ್.
ಉಣ್ಣಿ ಉಣ್ಣಿ ಅಲ್ಲ, ಉಣ್ರಿ ಅನ್ಬೇಕು. ಮಮ್ಮ ಆತೇನ್ರಿ?
ಅನ್ನಿ.
ಮಮ್ಮ ಆತೇನ್ರಿ?
ಅವ.
ಹ್ಞೂ, ಚಾ ಕುಡಿದ್ರೇನ್ರಿ?
ಚಿ ಚಾರಿ ಅದ ಚಿ ದದ ದದ.
ಏನು ನೋಡು?
ದದ ದದ.
ಕೂದ್ಲ ನೋಡು, ನೋಡ್ರಿ ಕೂದ್ಲ ನೋಡ್ರಿ ಹೆಂಗೆ ಜಗ್ಗಾಡ್ತಾಳ ಈಕಿ.
ಅದ.
ನಾ ಹಾಕ್ತೀನಿ ಅದ ಚೂಪ್ ಐತೆ ತೊಂಬ ಇಲ್ಲಿ ಹಾಕೊಡ್ತ ಹಿಡಿಬಾರ್ದು. ನಾ ಹಾಕೋತಂತ ತೊಂಬ. ಮತ್ತು ನೆಕ್ಸ್ಟ್ ಸಂಡೇಗೆ ಬಿತ್ರಿ ಚಿನ್ನಿದೂ ಅವಾಗ ಡ್ಯಾನ್ಸ್ ಕಾಂಪಿಟೇಷನ್ ಮುಗ್ದಿರ್ತೈತಿ. ಡ್ಯಾನ್ಸ್ ಇರೋದ್ರಿಂದ ಅವ್ರ ಟೀಚರ್ ಆಕಿಗೆ ಕಟಿಂಗ್ ಮಾಡಿಸ್ಬೇಡ ಅಂತ ಹೇಳ್ಯಾರು. ಹಾಗಾಗಿ ಆಕಿದು ಡ್ಯಾನ್ಸ್ ಮುಗಿತೈತಿ. ಈಕಿದು ಆಕಿದು ಸೇರಿ ಒಮ್ಮೆ ಕಟಿಂಗ್ ಮಾಡಿಸ್ತೀವಿ. ಇವತ್ತು ಈಕಿದು ಕಟಿಂಗ್ ಮಾಡಿಸೋದು ಕ್ಯಾನ್ಸಲ್ ಆತ್ರಿ. ಅವ್ರ ಪಪ್ಪಾಗೂ ಕಂಟಿನ್ಯೂ ಸೂಟಿ ಸಿಗ್ಲಾರ್ದ ಕೆಲ್ಸಕ್ಕೆ ಹೋಗಿ ಹೋಗಿ ಬೇಸರ ಆಗಿತ್ತು, ಹಾಗಾಗಿ ಮಕ್ಕೊಂಡಾರ. ಕಸ ಭಾಳ ಆಗಿತ್ತು, ಹುಡುಗರೆಲ್ಲ ಅಡ್ಡಾಡ್ತಾವು, ಏನಾರ ಹುಳ ಪುಡಿ ಬಂದ್ರೆ ಗೊತ್ತಾಗಂಗಿಲ್ಲ. ನಿನ್ನೆ ಒಂದು ಎಡಿ ಬಂದಿತ್ತು ರೀ ಇಲ್ಲಿ, ಹಂಗೆ ಮತ್ತೆ ಬೇರೆ ಬೇರೆ ಏನರ ಇದ್ರೆ ಗೊತ್ತಾಗಂಗಿಲ್ಲ ಅಂಥೇಳಿ ಕಸಕ್ಕೆ ಎಣ್ಣೆ ಹೊಡೆದಾರ. ಕಸಕ್ಕೆ ಎಣ್ಣೆ ಹೊಡೆದಿಂದ ಒಂದು ಸಣ್ಣಗೆ ಒಂದು ಸ್ವಲ್ಪ ಮಳೆ ಬಂದೈತ್ರಿ. ನೋಡ್ಬೇಕು ಕಸ ಒಣಗ್ತೈತೋ ಏನು ಮಾಡ್ತೈತೋ ಗೊತ್ತಿಲ್ಲ. ನಮ್ಮ ಮನೆಯವ್ರಂದ್ರೆ ಒಣಗ್ತೈತಲ್ಲ, ಅದಕ್ಕೇನು ಆಗಂಗಿಲ್ಲ ಮಳೆ ಬಂದ್ರೆ ಅಂತ. ನೋಡ್ಬೇಕು ಏನೇನು ಆಕೈತೋ. ಎಲ್ಲಿ ಕೈಯೆಲ್ಲದಾವ ತೋರ್ಸಿ ನೋಡೋಣ. ಕಾಲೆಲ್ಲದಾವ ತೋರಿಸ್ಬೇಕು ಚಂದಾಗ. ನಮ್ಮ ಮನೆಯವರು ಎಣ್ಣೆ ಹೊಡ್ಯಾಕತ್ತಿದ್ರು ರೀ, ಅದು ಎಣ್ಣೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಕಡೆ ಬಿದ್ದೈತಿ ಇಲ್ಲಿ. ಇದೆಲ್ಲ ಹೆಂಗೆ ಕಲಿ ಕಲಿ ಆಗೈತೆ ನೋಡ್ರಿ. ಇಲ್ಲಿ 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 ಎಣ್ಣೆ ಕಲಿ ನೋಡ್ರಿ. ಇದು ಕಸದ ಎಣ್ಣೆ ಹೊಡೆದಾರ ಇವತ್ತು. ಕಾಲೆಲ್ಲದಾವ ಇಲ್ಲಿ ನೋಡು. ಎಲ್ಲಿ ಕೈ ಎಲ್ಲದಾವ ಕೈ? ಹ್ಞೂ, ಕೈ ಎಲ್ಲದಾವು ನೋಡೋಣ. ಅವನ ಕಾಲ? ಹ್ಞೂ, ಕಿವಿ? ಕಿವಿನೂ ಅದಾವ. ಸರ ಬಳಿ ಎಲ್ಲದಾವ? ಬಳಿ ಇಲ್ಲಲ್ಲ, ತೆಗೆದಿಟ್ಟೇನ? ತೆಗೆದಿಟ್ಟಿ? ನಾ ತೆಗೆದಿಟ್ಟೇನಿ. ಮತ್ತು ನೀ ತೆಗದ್ ತೆಗೆದು ಒಗ್ಯಾಕತ್ತಿ, ನಾ ತೆಗೆದಿಟ್ಟೆ. ಈಕಿಗೆ ಬೆಳ್ಳಿ ನಾನ ತೆಗೆದಿಟ್ಟಿ. ಈಕಿಗೆ ಬೆಳ್ಳಿ ಬಳಿ ಹಾಕಿದ್ದೆ ರೀ, ತೆಗದ್ ತೆಗದ್ ಒಗ್ಯಾಕತ್ಲ, ಹಾಗಾಗಿ ತೆಗೆದಿಟ್ಟೇನಿ. ನಾನ ತೆಗೆದಿಟ್ಟಿ. ಅಕ್ಕ ಏನು ಮಾಡತ್ತಾಳ? ಅಕ್ಕ ಏನು ಮಾಡತ್ತಾಳ?
ಅಕ್ಕ ಪಕ್ಕ.
ಹಾಂ,
ಕಾಟ ಮಗ ಮಕ್ಕ.
ಕಾಟ ಮ್ಯಾಗ ಮಕ್ಕೋ. ಬಾಬಾ?
ಮಕ್ಕ.
ಬಾಬಾ ಎಲ್ಲಿ ಮಕ್ಕೊಂಡಾರ?
ಕಾಟ ಮಕ್ಕ.
ಕಾಟ ಮ್ಯಾಗ ಬಾಬಾನು ಮಕ್ಕೊಂಡಾರ, ಅಕ್ಕನೂ ಮಕ್ಕೊಂಡಾರ.
ಮಕ್ಕ.
ಹ್ಞೂ, ಮತ್ತು ನೀನು?
ಅನುಮ.
ನೀನು ಮಕ್ಕೋಬೇಕಿಲ್ಲ? ನೀನು ಕಿತ್ಬಿ ಮಾಡ್ಬೇಕನ? ಕಿತ್ಬಿ ಮಾಡ್ಬೇಕ? ಡ್ಯಾನ್ಸ್ ಹೆಂಗೆ ಕಲ್ಸ್ಯಾಳ ಅಕ್ಕ ನಿನಗೆ? ಡ್ಯಾನ್ಸ್ ಹೆಂಗೆ ಕಲ್ಸ್ಯಾಳ? ಹೆಂಗೆ? ಇವತ್ತಿನ ವ್ಲಾಗ್ದ ಸ್ಪೆಷಲ್ ನಮ್ಮ ಚುಕ್ಕಿ ನೋಡ್ರಿ, ಆಕಿ ಮಾತಷ್ಟೇ ಕೇಳ್ತೀನಿ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.